ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮಿಮಿಕ್ರಿ ರಾಜ್ KPT. ಸ್ನೇಹಿತರೆ, ಇಂದು ಗುಂಡ್ಲುಪೇಟೆಯಿಂದ ಕೋಲಾರದ ಆದಿಮದಲ್ಲಿ ನಡೀತಕ್ಕಂತಹ ತಮಟೆ ಕಾರ್ಯಾಗಾರದಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರಾದಂತಹ ಹಾಗೂ 30 ವರ್ಷದ ಒಡನಾಟ ಇರ್ತಕ್ಕಂಥ ನಮ್ಮ ರಾಜು ಹೊಸಮನೆಯವರು ಆ ಒಂದು ಕಾರ್ಯಾಗಾರಕ್ಕೆ ಹೋಗ್ತಾ ಇದ್ದಾರೆ. ಅವರಿಗೆ ದೇವರು ಒಂದು ಒಳ್ಳೆ ರೀತಿ ಆಯುಸ್ಸು, ಆರೋಗ್ಯ, ಸಕಲ ಸಂಪತ್ತನ್ನು ಕೊಟ್ಟು ಇನ್ನು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಳ್ಳೊಳ್ಳೆ ಯಶಸ್ಸು ಸಿಗಲಿ ಅಂತ ನಾನು ಈ ಮುಖಾಂತರ ಅವ್ರಿಗೆ ಶುಭವನ್ನು ಹಾರೈಸ್ತಾ ಇದ್ದೇನೆ. ನಮಸ್ಕಾರ ಸ್ನೇಹಿತರೆ.
ನಮ್ಮ ಆತ್ಮೀಯ ಸ್ನೇಹಿತರು ರಾಜು ಹೊಸಮನೆ ಅವರು, ಇವರಿಗೆ ಶುಭವಾಗಲಿ ಅಂತ ಎಲ್ಲರಿಗೂ ನಮಸ್ಕಾರ.
ನಮಸ್ತೆ, ನಾನು ಅಚ್ಚು ಕಲಾವಿದ RGPT Ramegowda ಮಾತಾಡ್ತಾ ಇರೋದು. ನಮ್ಮ ಆತ್ಮೀಯ ಸ್ನೇಹಿತರು, ಕಲಾವಿದರು ಆದ ನಮ್ಮ ಸ್ನೇಹಿತರು ಕೋಲಾರದ ಆದಿಮದಲ್ಲಿ ತಮಟೆ ಶಿಬಿರಕ್ಕೆ ಹೋಗ್ತಾ ಇದ್ದಾರೆ. ಅವರು ಹೋಗಿ ಒಳ್ಳೆಯದಾಗಲಿ, ಅವರ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಎಲ್ಲ ನಮ್ಮ ಬಂಗಾರ ನಾಯಕರು ರಾಜರವರು, ಕಲಾ ಬನ್ನಿ ಸರ್ ನೀವು, ಅವರೆಲ್ಲ ಆಶೀರ್ವಾದ ಮಾಡಿ ಎಲ್ಲರೂ ಒಳ್ಳೆಯದಾಗಲಿ ಅಂತೇಳಿ ನಾವು ಬಯಸಿದ್ದೀವಿ. ನಮಸ್ಕಾರ.
ಆತ್ಮೀಯ ಕನ್ನಡ ಮನಸ್ಸುಗಳೇ, ಎಲ್ಲರಿಗೂ ನಮಸ್ಕಾರ. ಕೋಲಾರದ ಆದಿಮದಲ್ಲಿ ನಡೆಯತಕ್ಕಂತಹ ತಮಟೆ ಶಿಬಿರದಲ್ಲಿ ನಮ್ಮ ಗುಂಡ್ಲುಪೇಟೆಯ ರಾಜು ಹೊಸಮನೆ ಅವರವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಕರ್ನಾಟಕ ಕಾವಲು ಪಡೆ ವತಿಯಿಂದ ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸ್ತೇನೆ. ಹಾಗೆಯೇ ಅವರು ಕಲಾಕ್ಷೇತ್ರದಲ್ಲಿ ಇರ್ತಕ್ಕಂಥ ವ್ಯಕ್ತಿ. ಅವರ ಒಂದು ಕಲಾಕ್ಷೇತ್ರದಲ್ಲಿ ಕಲಾ ಸರಸ್ವತಿ ಅವರಿಗೆ ಆಶೀರ್ವಾದ ಕೊಡಲಿ. ಇನ್ನೂ ಹೆಚ್ಚು ಹೆಚ್ಚು ಅವರು ಕಲಾಕ್ಷೇತ್ರದಲ್ಲಿ ಮುನ್ನುಗ್ಗಿ ಅವರು ಯಶಸ್ಸನ್ನು ಕಾಣಲಿ ಅಂತ ಈ ಸಂದರ್ಭದಲ್ಲಿ ಆಶಿಸುತ್ತಾ, ಅವರ ಏನು ಒಂದು ಆಯ್ಕೆ ಆಗಿದ್ದಾರೆ ಅವರಿಗೆ ಶುಭವಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮಸ್ಕಾರ.
ನಮಸ್ಕಾರ. ಗುಂಡ್ಲುಪೇಟೆ ತಾಲೂಕು ಕರ್ನಾಟಕ ಜಾನಪದ ಅಕಾಡೆಮಿ ವಿದ್ಯಾರ್ಥಿಗಳು. ನಮ್ಮ ಊರಿನ ನಮ್ಮ ರಾಜು ಅವರು ತಮಟೆ ಶಿಬಿರಕ್ಕೆ ಕೋಲಾರಕ್ಕೆ ಹೋಗ್ತಾ ಇದ್ದಾರೆ. ನಾವು ಬೆಳೆದಿರ್ತಕ್ಕಂಥವ್ರು, ಇವರು ಬೆಳೆಯೋರು, ಇವರು ಯಾವತ್ತೂ ದೇವರ ಆಶೀರ್ವಾದ, ನಮ್ಮಂಥವ್ರು ದೊಡ್ಡವರ ಆಶೀರ್ವಾದ, ಹಿರಿಯವರ ಆಶೀರ್ವಾದ, ಕಿರಿಯವರ ಆಶೀರ್ವಾದ ಇದ್ದು ಇನ್ನೂ ಚೆನ್ನಾಗಿ ಬೆಳೆದು ನಮ್ಮ ರಾಜು ಒಂದು ರಾಜ್ಯ ಮಟ್ಟಕ್ಕೆ ಬರಲಿ ಅಂತೇಳಿ ಆ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊತೀವಿ.